ಧರ್ಮಗುರು ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಪೂಜಿಸಿ ಧ್ಯಾನಿಸಿ ತಮ್ಮೆಲ್ಲ ಸತ್ಯ ಶರಣರಿಗೆ ಶರಣು ಶರಣಾರ್ಥಿಗಳು. ದೇಹದ ಸ್ಥಿತಿ ಬಗ್ಗೆ ಅಕ್ಕಮಹಾದೇವಿಯವರು ವಚನದಲ್ಲಿ ಹೇಳಿದ್ದಾರೆ. ಅಮೇದ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುಬಿನ ತಡಿಕೆ, ಕೀವಿನ ಹಡಿಕೆ, ಸುಡಲಿ ದೇಹದ ಒಡಲವಿದು ಕೆಡದಿರು ಚನ್ನಮಲ್ಲಿಕಾರ್ಜುನನ ದೇವನರಿ ಮರುಳೆ. ಮಲದ ದುರ್ವಾಸನೆ, ಮೂತ್ರದ ಕುಡಿಕೆ, ಎಲುಬಿನ ಹಂದರವುಳ್ಳ ಜಂತುಗಳಿಂದ ತುಂಬಿದ ದುರ್ಗಂಧ ವಾಸನೆಯ ದೇಹವನ್ನು ಸುಟ್ಟು ಹಾಕಲಿ. ಇಂತಹ ಕಾಯವನ್ನು ನೆಚ್ಚಿ ವ್ಯಾಮೋಹಕ್ಕೆ ಒಳಗಾಗದೆ ಭವದಿಂದ ಬಿಡುಗಡೆಯಾಗಲು ಚನ್ನಮಲ್ಲಿಕಾರ್ಜುನನ್ನು ತಿಳಿ ಎಂದಿದ್ದಾರೆ. ಇನ್ನೊಂದು ವಚನ ನೋಡೋಣ. ಬಸವಣ್ಣನವರಿಗೆ ಜಯ ಜಯಕಾರ ಹಾಕಿದ್ದಾರೆ. ನಿತ್ಯವೆನ್ನ ಮನೆಗೆ ನಡೆದು ಬಂದಿತು, ಮುಕ್ತಿ ಎನ್ನ ಮನೆಗೆ ನಡೆದು ಬಂದಿತು. ಜಯ ಜಯ ಗುರುವೇ ನಮೋ ಪರಮ ಗುರುವೇ, ನಮೋ ನಮೋ ಚನ್ನಮಲ್ಲಿಕಾರ್ಜುನ ತಂದೆಗೆ ತೋರಿಕೊಟ್ಟ ಗುರುವೇ ನಮೋ ನಮೋ ಎಂದಿದ್ದಾರೆ. ಶರಣು ಶರಣಾರ್ಥಿಗಳು.